ಹಲೋ ಮ್ಯಾಜಿಕಲ್ ವ್ಯೂವರ್ಸ್, 6ನೇ ತಾರೀಕು ಮ್ಯಾಜಿಕಲ್ ಪೋರ್ಟಲ್ 66 ಓಪನ್ ಆಗ್ತಾ ಇದೆ. ಮತ್ತು ಆವತ್ತಿನ ದಿನವೇ ಶನಿ ಜಯಂತಿ ಇದೆ, ಸಾವಿತ್ರಿ ವ್ರತ ಕೂಡ ಇದೆ, ಅಮಾವಾಸ್ಯೆ ಕೂಡ ಇದೆ. ಸೊ ಈ ನಾಲ್ಕು ಮಹತ್ವದ ಆಚರಣೆಗಳು ನಾಳೆ ಇರೋದ್ರಿಂದ ಇವತ್ತಿನ ದಿನ ಖಂಡಿತ ಮಿಸ್ ಮಾಡ್ಕೋಬೇಡಿ. ಸೊ ಏನೇನೆಲ್ಲ ನಿಮಗೆ ವಿಶ್ ಇದುವರೆಗೂ ಮ್ಯಾನಿಫೆಸ್ಟೇಷನ್ ಆಗಲಿಕ್ಕೆ ಪ್ರಾಬ್ಲಮ್ ಅನ್ನಿಸ್ತಾ ಇತ್ತು, ಮತ್ತು ಮುಂದೆ 6 ತಿಂಗಳುಗಳ ಕಾಲ ನೀವೇನು ನಿಮ್ಮ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತಿದ್ದೀರಾ, ಅದೆಲ್ಲದಕ್ಕೂ ಕೂಡ ಭದ್ರ ಬುನಾದಿ ಹಾಕಲಿಕ್ಕೆ 6ನೇ ತಾರೀಕು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. 5ನೇ ತಾರೀಕು 6ನೇ ತಾರೀಕು 2 ದಿನವೂ ಅಮಾವಾಸ್ಯೆ ಇದೆ. ಸೊ 5ನೇ ತಾರೀಕು ಅಂದರೆ ಇವತ್ತು ನೀವು ಲೇಟ್ ನೈಟ್ ಕೂಡ ನಾ ಹೇಳೋ ಈ ಒಂದು ರಿಚುವಲ್ನ ಮಾಡಬಹುದು. ಸೊ ನೀವು 5ನೇ ತಾರೀಕು ನೋಡಿದ್ರೆ ಅದನ್ನು ಮಾಡಿ, ಇಲ್ಲ ಅಂದರೂ ತೊಂದರೆ ಇಲ್ಲ. 6ನೇ ತಾರೀಕು ಅಮಾವಾಸ್ಯೆ ಇರೋದ್ರಿಂದ ಆವತ್ತಿನ ದಿನ ಕೂಡ ಮಾಡ್ಬೋದು. ಬನ್ನಿ ಆಗಿದರೆ ಇವತ್ತು ಮತ್ತು ನಾಳೆ ಏನೇನೆಲ್ಲ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಅಮಾವಾಸ್ಯೆ ಅಂದ ತಕ್ಷಣ ಗಾಡೆಸ್ ಹಿಕಾಟೆ ಇವರ ಹೆಸರು ಕೇಳಿರ್ಬೋದು. ತುಂಬ ಮ್ಯಾಜಿಕಲ್ಲಾಗಿ ವಿಶ್ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಸೊ ನಾನು ಕೂಡ ಟ್ರೈ ಮಾಡಿದ್ದೀನಿ. ಇವ್ರ ಜೊತೆ ಕನೆಕ್ಟ್ ಆಗಲಿಕ್ಕೆ ನಿಮಗೆ ಒಂದು ಟಾರ್ಚ್ ಅಥವಾ ಕೀ ಬೇಕಾಗತ್ತೆ. ಸೊ ಇದ್ರ ಬಗ್ಗೆ ಹೇಳ್ತಾ ಹೋದರೆ ತುಂಬ ವಿಡಿಯೋ ದೊಡ್ಡದಾಗತ್ತೆ. ಸೊ ಏನು ಮಾಡಬೇಕು ಅಂತ ತಿಳ್ಕೊಳ್ಳಿ. ಸೊ ನೆಕ್ಸ್ಟು ಯಾವಾಗಲಾದರೂ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅವ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಮತ್ತೆ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಹಿಕಾಟೆ ಅವರ ಅನಿಮಲ್ ಸ್ಪಿರಿಟು ಡ್ರ್ಯಾಗನ್ನು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಇರುವಂತಹ ಒಂದು ಕೀ ತೊಗೊಳ್ಳಿ, ಅಥವಾ ಟಾರ್ಚ್ ಇದ್ದರೆ ಟಾರ್ಚ್ ತೊಗೊಳ್ಳಿ. ಅದನ್ನು ನಿಮ್ಮ ಕೈಯಲ್ಲಿಟ್ಕೊಂಡು ಡ್ರ್ಯಾಗನ್ ಮ್ಯಾಜಿಕ್ ಬಿಗಿನ್ ನಾವು ಅಂತ ಹೇಳಿ 11 ಟೈಮ್ ಹೇಳಿ. ಅದಾದಮೇಲೆ ಹಿಕಾಟೆ ಮ್ಯಾಜಿಕ್ ಬಿಗಿನ್ ನಾವು ಅಂತ ಹೇಳಿ ನಿಮಗೆ ಏನು ವಿಶ್ ಆಗಬೇಕು, ಇವ್ರಿಗೆ ಆಗೋಗಿದೆ ಅಂತ ಏನು ಕೇಳ್ಕೊಳ್ಳೋದು ಬೇಡ. ನಮಗೆ ಈ ಥರ ಆಗಬೇಕು, ನಿಮ್ಮ ಸಹಾಯ ಬೇಕು, ಈ ಕೆಲಸನ ನಮಗೋಸ್ಕರ ಮಾಡಿಕೊಡಿ ಅಂತ ಹೇಳಿ ಏನಾದರೂ ಒಂದು ಹರಕೆಯನ್ನು ಕಟ್ಕೊಳ್ಳಿ. ಇವ್ರಿಗೆ ಕಂಪಲ್ಸರಿ ಏನಾದರೂ ಹರಕೆ ಕಟ್ಕೊಂಡ್ಲೇಬೇಕು, ಆಗ ಬೇಗ ನಿಮಗೆ ಮ್ಯಾನಿಫೆಸ್ಟ್ ಆಗುತ್ತೆ. ತುಂಬ ದೊಡ್ಡ ದೊಡ್ಡದಾಗಿ ಏನಲ್ಲದೆ ಹೋದರೂ ಇವ್ರಿಗೆ ರೋಸ್ ತುಂಬ ಇಷ್ಟ, ಅಥವಾ ಚಾಕ್ಲೇಟು, ಸ್ವೀಟ್ಸು, ಬಾದಾಮು ಮತ್ತು ಜೇನುತುಪ್ಪ ತುಂಬ ಇಷ್ಟ ಇವ್ರಿಗೆ, ಜೇನುತುಪ್ಪ. ಇಷ್ಟರಲ್ಲಿ ಯಾವುದನ್ನಾದರೂ ನೀವು ಅವ್ರಿಗೆ ಆಫರ್ ಮಾಡ್ಬೋದು. ಈ ಕೆಲಸ ಆದರೆ ನಾನು ಇದನ್ನು ನಿಮಗೆ ಆಫರ್ ಮಾಡ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡ್ಕೊಳ್ಳಿ. ಅದು ಮುಗಿದ ಮೇಲೆ ಒಂದು ಕ್ಯಾಂಡಲ್ನ ಹಚ್ಚಿ ಅದೇನು ನೀವು ಹರಕೆ ಕಟ್ಕೊಂಡಿರ್ತೀರಿ ಅದನ್ನು ಇಟ್ಟು ಸೇಮ್ ಆಗಲೂ ಕೂಡ ಡ್ರ್ಯಾಗನ್ ಮ್ಯಾಜಿಕ್ ಬಿಗಿನ್ ನಾವು ಅನ್ನೋ ಸರಿ ಹೇಳ್ತೀರಾ, ಹಿಕಟೆ ಮ್ಯಾಜಿಕ್ ಬಿಗಿನ್ ನಾವು ಅಂತ ಹೇಳಿ ನಿಮ್ಗೆ ಎಷ್ಟು ಸರಿ ಹೇಳಬೇಕು ಅನಿಸುತ್ತೆ. ಮಿನಿಮಮ್ 11 ಟೈಮು, ಮ್ಯಾಕ್ಸಿಮಮ್ 108 ಸರಿ ಹೇಳಿದ್ರೆ ಬಹಳ ಬೇಗ ವಿಶು ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಇದು ಒಂದು ಕೂಡ ಮಾಡ್ಬೋದು. ಮತ್ತು ಅಮಾವಾಸ್ಯೆಯಲ್ಲಿ ಅದೇ ಥರ ಕಾಳಿಮಾತೆ ಎನರ್ಜಿ ಕೂಡ ಹೈ ಇರುತ್ತೆ. 9 ಗಂಟೆ ಮೇಲೆ 12 ಗಂಟೆ ಒಳಗಡೆ ಕೂಡ ನೀವು ಕಾಳಿಮಾತೆನ ಯಾವುದಾದ್ರೂ ವಿಷಯ ನಿಮಗೆ ತುಂಬ ಮ್ಯಾನಿಫೆಸ್ಟ್ ಆಗ್ತಾಯಿಲ್ಲ, ತುಂಬ ಹಿಂಸೆ ಆಗ್ತಾಯಿದೆ ಅಂತ ಅಂದರೆ ಅದಕ್ಕೋಸ್ಕರ ನೀವು ಕಾಳಿಮಾತೆಗೆ ಸಂಕಲ್ಪ ಮಾಡಿಕೊಂಡು ಇವತ್ತಿನಿಂದ ಮುಂದಿನ ಅಮಾವಾಸ್ಯೆ ತನಕ ಓಂ ಕ್ರೀಂ ಮಹಾಕಾಳಿಕಾಯೇ ನಮಃ ಇದನ್ನು ನೀವು ಹೇಳಬಹುದು. ಇದನ್ನು ಹೇಳ್ತಾ ಬಂದರೆ ಏನಾಗುತ್ತೆ, ನಿಮ್ಮ ವಿಷಯ ಮ್ಯಾನಿಫೆಸ್ಟ್ ಆಗುತ್ತೆ ಅಥವಾ ನಿಮಗೇನು ತೊಂದರೆ ಇದೆ ಅದು ಸಾಲ್ವ್ ಆಗುತ್ತೆ. ಸೊ ಖಂಡಿತ ಆಗುತ್ತೆ, ಯಾಕಂದರೆ ನಾನು ಅದನ್ನು ಫೀಲ್ ಮಾಡಿದ್ದೀನಿ. ಸೊ ಕಾಳಿಮಾತೆ ಜೊತೆ ನಾವು ಕನೆಕ್ಟ್ ಆದರೆ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಅಮಾವಾಸ್ಯೆನಲ್ಲೆಲ್ಲ ಇವರ ಎನರ್ಜಿ ಹೈ ಇರೋದ್ರಿಂದ ಮಿಸ್ ಮಾಡದೆ ಈ ಮಂತ್ರನ ಹೇಳಿ ಅವ್ರ ಜೊತೆ ಕನೆಕ್ಟ್ ಆಗಿ. ಸೊ ಇನ್ನು 6ನೇ ತಾರೀಕು ಏನು ಮಾಡಬೇಕು ಅಂತಂದರೆ, ಯಾವುದಾದ್ರೂ ಒಂದು ವಿಷಯನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದನ್ನು ಸ್ಕ್ರಿಪ್ಟಿಂಗ್ ಮಾಡಿ. ಅಂದರೆ ಮೊದಲೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡುವಾಗ ಒಂದೊಂದು ಸೆಂಟೆನ್ಸಲ್ಲಿ ಮಾಡ್ತಾಯಿದ್ರಿ, ಅದರ ಬದಲಿಗೆ ಕತೆ ಥರ ಬರೀಬೇಕು. ಅಂದರೆ ನಿಮಗೆ ಏನು ವಿಷಯ ಆಗಬೇಕು, ಅದು ಹೇಗೆ ಆದಮೇಲೆ ಹೇಗೆ ಫೀಲ್ ಮಾಡ್ತೀರಾ, ಅದನ್ನೆಲ್ಲ ಒಂದು ಕತೆ ಥರ ಬರೀಬೇಕು, ದೊಡ್ಡದಾಗಿ ಬರಬೇಕು. ಅದನ್ನು ದಿನದಲ್ಲಿ ನೀವು ಬೆಳಗಿನ ಸಂಜೆ ತನಕ 6 ಟೈಮು ಬರೀಬೇಕು. ಬರೆಯೋಕ್ಕೆ ಕೂತ್ಕೊಂಡ್ಮೇಲೆ ಹೇಳ್ಬಾರ್ದು, ಒಂದು ಸರಿ ಕೂತ್ಮೇಲೆ ಒನ್ ಟೈಮ್ ಬರೆದ್ರೆ ಸಾಕು. ಸೊ ಅದನ್ನು ಬೆಳಗ್ಗೆಯಿಂದ ಸಂಜೆ ತನಕ 6 ಸರಿ ಆ ವಿಷಯನ ಮ್ಯಾನಿಫೆಸ್ಟ್ ಆದಮೇಲೆ ನೀವು ಹೇಗೆ ಫೀಲ್ ಮಾಡ್ತೀರಿ ಅದನ್ನು ಕತೆ ಥರ ಬರೀರಿ. ಆಮೇಲೆ ಅದನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ, ನಿಮ್ಮ ತಲೆದಿಂಬಲ್ಲಿ ನೀವು ಮಲಗ್ತಿರಲ್ಲ, ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗ್ಬೋದು. ಆಮೇಲೆ ಅದನ್ನು ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಓದ್ತಾ ಬನ್ನಿ. ಸೊ ಖಂಡಿತ ಮ್ಯಾನಿಫೆಸ್ಟ್ ಆಗೇ ಆಗುತ್ತೆ, 100% ಆಗುತ್ತೆ. ಯಾಕಂದರೆ ನನಗೆ ಕೆಲವು ವಿಶಸ್ಸು ಆಗಿದೆ ಕೂಡ. ಸೊ ಇದನ್ನು ನೀವು ಮಾಡ್ಬೋದು. ಮತ್ತು ಸಾವಿತ್ರಿ ವ್ರತ ಇರೋದ್ರಿಂದ ಅವರು ಹೇಗೆ ಯಮನಿಂದ ತನ್ನ ಗಂಡನ ಪ್ರಾಣನ ಉಳಿಸ್ಕೊಂಡ್ರು ಅನ್ನೋದು ಕತೆ ನಮಗೆಲ್ಲ ಗೊತ್ತು. ಹಾಗಾಗಿ ನಿಮ್ಮ ಸಂಬಂಧದಲ್ಲಿ ತುಂಬ ಜಗಳ ಆಗ್ತಾಯಿದೆ ಅಂತ ಅಂದರೆ ನೀವು ಉಪವಾಸ ವ್ರತವನ್ನು ಮಾಡ್ಬೋದು, ಹಣ್ಣನ್ನು ತಿಂದ್ಕೊಂಡು. ಅಥವಾ ನಿಮಗೆ ಲವ್ ಮ್ಯಾರೇಜ್ ಆಗಬೇಕು ಅಂದರೆ ಯಾರನ್ನ ಸ್ಪೆಸಿಫಿಕ್ ಪರ್ಸನ್ನ ಮದುವೆ ಆಗಬೇಕು ಅಂತ ಇದ್ದರೆ ಅದನ್ನು ಸಂಕಲ್ಪ ಮಾಡಿಕೊಂಡು ನೀವು ಈ ವ್ರತನ ಆಚರಿಸ್ಬೋದು. ವ್ರತ ಹೇಗೆ ಆಚರಿಸ್ಬೇಕು ಅಂತ ಗೂಗಲಲ್ಲಿ ನೀವು ಟೈಪ್ ಮಾಡಿದ್ರೆ ತುಂಬ ಸಿಗುತ್ತೆ, ಮತ್ತು ಯೂಟ್ಯೂಬಲ್ಲೂ ನಿಮಗೆ ಸಿಗುತ್ತೆ. ಸೊ ಅಲ್ಲಿ ಸರ್ಚ್ ಮಾಡಿ ನೀವು ಅದನ್ನು ಮಾಡಿ, ನಿಮ್ಮ ಸ್ಪೆಸಿಫಿಕ್ ಪರ್ಸನ್ನ ಮದುವೆ ಆಗಲಿಕ್ಕೆ ಏನೇನೆಲ್ಲ ಅಡಚಣೆ ಇದೆ ಅದು ಹೋಗುತ್ತೆ. ಮತ್ತು ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಗಂಡ ಹೆಂಡತಿ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದನ್ನು ಕೂಡ ನೀವು ಇವತ್ತಿನ ದಿನ ಉಪವಾಸ ಮಾಡೋದ್ರಿಂದ ಸುಲಭವಾಗಿ ಬಗೆಹರಿಸ್ಕೋಬಹುದು. ಹೊಸ ದಾರಿಗಳು ಸಿಗ್ತಾ ಹೋಗುತ್ತೆ, ಅಪರ್ಚುನಿಟಿ ಸಿಗ್ತಾ ಹೋಗುತ್ತೆ, ಅಥವಾ ಯಾರೋ ನಿಮಗೆ ಸಹಾಯ ಮಾಡ್ಬೋದು. ಈ ಥರ ಬ್ಲಾಕೇಜಸ್ ಎಲ್ಲ ರಿಮೂವ್ ಆಗಿ ಹೊಸ ದಾರಿ ನಿಮಗೆ ಸಿಗುತ್ತೆ. ಇನ್ನೊಂದು, ಶನಿದೇವರ ಜಯಂತಿ ಇರೋದ್ರಿಂದ ಶನಿದೇವರ ವಾಹನ ಆದಂತಹ ಕಾಗೆಗೆ ಇವತ್ತಿನ ದಿನ ರೊಟ್ಟಿಯನ್ನು ಸಮರ್ಪಣೆ ಮಾಡಿ. 2 ರೊಟ್ಟಿ ಮಾಡ್ಕೊಳ್ಳಿ. ಒಂದು ರೊಟ್ಟಿ ಕಾಗೆಗೆ ಅರ್ಪಿಸಿ, ಮತ್ತು ಇನ್ನೊಂದು 3 ದಾರಿ ಸೇರೋ ಅಂತಹ ಕಡೆ ಆ ರೊಟ್ಟಿನ ಇಟ್ಬಿಟ್ಟು ಹಿಂದೆ ತಿರುಗಿ ನೋಡ್ದಂಗೆ ನಿಮ್ಮ ಮನೆಗೆ ಬರಬೇಕು ನೀವು. ಇದನ್ನು ಮಾಡೋದ್ರಿಂದ ತುಂಬ ಕೆಲಸಗಳಾಗ್ತಾಯಿಲ್ಲ, ಜೀವನದಲ್ಲಿ ತುಂಬ ಅಡೆತಡೆ ಬರ್ತಾಯಿದೆ, ಏನಕ್ಕೆ ಕೈ ಹಾಕಿದ್ರೂ ಕೆಲಸಗಳಾಗ್ತಾಯಿಲ್ಲ, ಯಾವುದೋ ಲೋನ್ ಮಾಡಿಸ್ಬೇಕು, ಜಮೀನು ಮಾರಬೇಕು, ಕೆಲಸಕ್ಕೆ ನೋಡ್ತಾ ಇದ್ದೀರಾ, ಟ್ರಾನ್ಸ್ಫರ್ ಆಗ್ತಾಯಿಲ್ಲ, ಈ ಥರ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅದೆಲ್ಲ ಕೂಡ ರಿಮೂವ್ ಆಗ್ತಾ ಹೋಗುತ್ತೆ. ಮತ್ತು ಇವತ್ತಿನ ದಿನ ಮಾಡೋಂತಹ ಇನ್ನೊಂದು ರಿಚುವಲ್ಲು, ಯಾವುದಾದ್ರೂ ಅರಳಿ ಮರ, ಶನಿದೇವರ ದೇವಸ್ಥಾನ ಸಿಕ್ಕಿದ್ರೆ ಅಲ್ಲಿ ಅರಳಿ ಮರ ಇದ್ದರೆ ತುಂಬ ಒಳ್ಳೆಯದು. ಇಲ್ಲ ಅಂದರೂ ಕೂಡ ಅರಳಿ ಮರ ಎಲ್ಲಿ ಸಿಗುತ್ತೆ ಅಲ್ಲಿ ಸಂಜೆ ಒಂದು ಮಣ್ಣಿನ ದೀಪವನ್ನು ಹಚ್ಚಿಟ್ಟು ಬಂದ್ಬಿಡಿ. ಅದನ್ನು ತಿರುಗಿ ನೋಡಬಾರ್ದು. ದೀಪ ಹಚ್ಚಿದ ಮೇಲೆ ಅರಳಿ ಮರದ ಬುಡದಲ್ಲಿ ಒಂದು ದೀಪನ ಹಚ್ಚಿಟ್ಟು ಬಂದುಬಿಡಬೇಕು. ಅದನ್ನು ತಿರುಗಿ ನೋಡಬಾರ್ದು. ಸೊ ಇದನ್ನು ಮಾಡೋದ್ರಿಂದನೂ ಕೂಡ ನಿಮಗೆ ತುಂಬ ಒಳ್ಳೆಯ ರಿಸಲ್ಟು ಸಿಗುತ್ತೆ. ನಿಮ್ಮ ಜೀವನದಲ್ಲಿದ್ದಂತಹ ಬ್ಲ್ಯಾಕ್ ಮ್ಯಾಜಿಕ್ಕು ಅಥವಾ ಯಾರೋ ನಿಮಗೆ ಏನೋ ಮಾಡಿಸಿದ್ದಾರೆ ಅನ್ನೋ ಡೌಟ್ ಇದ್ದರೆ, ಏನೋ ಮುಂದುವರೆಯಕ್ಕೆ ಬಿಡ್ತಾ ಇಲ್ಲ, ದೃಷ್ಟಿದೋಷ ಆಗಿದೆ, ಈ ಥರ ಏನೇ ಇದ್ದರೂ ಕೂಡ ಶನಿದೇವರ ದಯೆಯಿಂದ ಅದು ನಿಮ್ಮ ಜೀವನದಿಂದ ಕ್ಲಿಯರ್ ಆಗುತ್ತೆ. ಸೊ ಈ ಏನು ರಿಚುವಲ್ ಹೇಳಿದ್ದೀನಿ ತುಂಬ ಸಿಂಪಲ್ಲು, ಇದನ್ನೆಲ್ಲ ಮಿಸ್ ಮಾಡದೆ ಮಾಡಿ. ಇವತ್ತಿನ ದಿನದ ಏನು ನಿಮಗೆ highenergy ಇದೆ ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತು ಈ ವಿಡಿಯೋನ ಫುಲ್ ನೋಡಿದ್ದಕ್ಕೆ ನಿಮಗೆ thank you. ಮತ್ತು ಯಾರಿಗೆಲ್ಲ ಯೂಸ್ ಆಗುತ್ತೆ ಅವ್ರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ವಾಚ್ ಮಾಡ್ತಾಯಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for watching.